ಓಂ ಶಾಂತಿ. ಬಾಬಾರವರು ಹೇಳ್ತಿದ್ದಾರೆ, ಬಾಪ್ कहते हैं मैं जो हूँ जैसा हूँ ऐसा कोई नहीं जानते, कोई नहीं जानते। ऋषि मुनि आदि भी कहते हैं हम रचयिता मालिक अर्थात बेहद के बाप, और उनकी बेहद की रचना के आदि मध्य अंत को नहीं जानते ಎಂದು ಹೇಳ್ತಾರೆ. ಅಂದ್ರೆ ಬಾಬರವರು ಹೇಳ್ತಾರೆ, ಪರಮಾತ್ಮ ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ, ಅವರ ಕರ್ತವ್ಯಗಳೇನು, ಅವರು ಆ ಕರ್ತವ್ಯವನ್ನು ಮಾಡುವ ಸಮಯ ಏನು, ಆ ಕರ್ತವ್ಯವನ್ನು ಅವರು ಎಲ್ಲಿಂದ ಮಾಡ್ತಾರೆ, ಯಾರಿಂದ ಮಾಡ್ತಾರೆ, ಏನಕ್ಕಾಗಿ ಮಾಡ್ತಾರೆ, ಆ ಕರ್ತವ್ಯದಿಂದ ಆಗುವ ಲಾಭಗಳೇನು, ಇದು ಒಬ್ಬರಿಗೂ ಗೊತ್ತಿಲ್ಲ ಅಂತಾರೆ ಪಾಪ. ಒಬ್ಬರಿಗೂ ಗೊತ್ತಿಲ್ಲ. ಈ ಸೃಷ್ಟಿ ನಾಟಕದಲ್ಲಿ ಬಂದ ಒಬ್ಬರಿಗೂ ಗೊತ್ತಿಲ್ಲ. ಸತ್ಯುಗದಿಂದ, ನಾರಾಯಣನಿಂದ, ಕೃಷ್ಣನಿಂದ ಕಲಿಯುಗ ಅಂತ್ಯ ಬರೋ ಯಾರಿಗೆ ಕೂಡ ಈ ವಿಷಯ ಗೊತ್ತಿಲ್ಲ. ನಾಲ್ಕು ಯುಗಗಳನ್ನು ದಾಟಿ ಬಂದಿರುವ ಒಬ್ಬರಿಗೂ ಗೊತ್ತಿಲ್ಲ ಪರಮಾತ್ಮನ ಬಗ್ಗೆ. ಎಲ್ಲ ಶಾಸ್ತ್ರಗಳಲ್ಲಿ ಬಹಳ ಹಳೆಯದು ಅಂತ ಹೇಳುವುದು ಹಿಂದೂ ಧರ್ಮಶಾಸ್ತ್ರ ಅಂತ ಪ್ರಪಂಚ ಕೂಡ ಒಪ್ಕೊಳ್ಳುತ್ತೆ. ಎಲ್ಲದಕ್ಕೂ ಕಾಲ ಅವಕಾಶ ಇದೆ. ಇಬ್ರಾಹಿಂ ಯಾಕೆ ಬಂದ್ ಯಾವಾಗ ಬಂದ್ರು, ಬುದ್ಧ ಯಾವಾಗ ಬಂದ್ರು, ಅಂದ್ರೆ ಇಸ್ಲಾಂ ಯಾವಾಗ ಬಂದ್ರು, ಕ್ರಿಸ್ಟಿಯಾನಿಟಿ ಯಾವಾಗ ಬಂತು, ಬೌದ್ಧಿಸಂ ಯಾವಾಗ ಬಂತು, ಜೈನಿಸಂ ಬಂತು, ಸಿಖ್ಖಿಸಂ ಬಂತು, ಇದೆಲ್ಲ ಕಾಲ. ಆದ್ರೆ ಹಿಂದೂ ಧರ್ಮ ಯಾವಾಗ ಆದಿ ಆಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರಿಂದ ಈ ಹಿಂದೂ ಧರ್ಮದ ಒಂದು ಆದಿಯಾದ ವೇದ, ಅದನ್ನು ಅಂದಿನ ಋಷಿ ಮುನಿಗಳು ಅದನ್ನು ಅಶರೀರಿ ವಾಣಿಯನ್ನು ಕೇಳಿ ಕರ್ಣ ಪರಂಪರೆಯಾಗಿ ಶ್ರುತಿಯಾಗಿ ಅದನ್ನು ಹೇಳ್ಕೊಂಡು ಬಂದ್ರು. ಆದ್ರೆ ಅವ್ರುಗಳು ಕೂಡ ಏನ್ ಹೇಳಿದ್ರು, ಈ ಜಗತ್ತಿನ ರಚನೆ ಯಾವಾಗ ಆಯ್ತು ಅದ್ರ ಬಗ್ಗೆ ನಮಗ್ ಗೊತ್ತಿಲ್ಲ ಅಂದ್ರು. ಇದನ್ನ ರಚನೆ ಮಾಡಿದವ್ರು ಯಾರು, ಅವ್ರ ಬಗ್ಗೆನೂ ನಮ್ಗೇನು ಗೊತ್ತಿಲ್ಲ ಅಂತ ಸತ್ಯವನ್ನು ಹೇಳುದು. ಅವ್ರ ಕಾಲದಿಂದ ಹಿಡಿದು, ಋಷಿ ಮುನಿ ಕಾಲದಿಂದ ಹಿಡಿದು ಅವರ ನಂತರ ನಂತರ ಯಾರೆಲ್ಲ ಬಂದ್ರು ಪ್ರಪಂಚಕ್ಕೆ ಬೆಳಕನ್ನು ಮೂಡಲು ಯಾರ್ಯಾರೆಲ್ಲ ಬಂದ್ರು, ಋಷಿ ಮುನಿಗಳಿಗೆ ನಂತರ ಇಬ್ರಾಹಿಂ ಬಂದ್ರು, ಬುದ್ಧ ಬಂದ್ರು, ಕ್ರಿಸ್ತು ಬಂದ್ರು. ಈ ರೀತಿ ಆ ಕಾಲದಿಂದ ಹಿಡಿದು, ಋಷಿ ಮುನಿಗಳ ಕಾಲದಿಂದ ಹಿಡಿದು ಯಾರೆಲ್ಲ ಬಂದ್ರು ಇಲ್ಲಿ ಜ್ಞಾನ ಹೇಳ್ತೀವಿ, ಇವರು ಒಂದು ಮಾರ್ಗ ತೋರ್ಸಕ್ ಬಂದಿದ್ದಾರೆ, ಇವರು ಜಗತ್ತಿಗೆ ಒಂದು ಅರಿವನ್ನು ಮೂಡ್ಸೋಕ್ಕೆ ಬಂದ್ರು. ಎಷ್ಟೋ ತತ್ವಜ್ಞಾನಿಗಳು ಬಂದ್ರು, ಮಹಾತ್ಮಗಳು ಬಂದ್ರು, ಆಚಾರ್ಯರುಗಳು ಬಂದ್ರು. ಯಾರು ಕೂಡ ಹೇಳಲಿಲ್ಲ, ಡೀಟೇಲ್ ಹೇಳಲಿಲ್ಲ. ಆದರೆ ಒಂದೊಂದು ರಿಲಿಜಿಯನ್ನಲ್ಲಿ ನೋಡಿದ್ರೆ ಹಿಂದೂ ಧರ್ಮದಲ್ಲಿ ಒಂದು ಆದಿ ಪರಾಶಕ್ತಿ ಒಂದಿತ್ತು, ಅದರಿಂದ ತ್ರಿಮೂರ್ತಿಗಳು ಉಂಟಾದರು. ಆ ತ್ರಿಮೂರ್ತಿಗಳಿಗೆ ಜೊತೆಯಾಗಿ ದುರ್ಗಾ, ಲಕ್ಷ್ಮಿ, ಸರಸ್ವತಿ ಉಂಟಾದರು. ಅಥವಾ ವಿಷ್ಣು ಬಂದರು, ವಿಷ್ಣು ನಾಭಿಯಿಂದ ಬ್ರಹ್ಮ ಬಂದರು, ಬ್ರಹ್ಮನ ಹಣೆಯಿಂದ ಶಿವ ಬಂದರು. ಹೀಗೆ ಹೇಗೆಲ್ಲ ರಚನೆ ಆಯ್ತು. ಆಮೇಲೆ ಬ್ರಹ್ಮನ ಮಾನಸ ಪುತ್ರರು ಹುಟ್ಟಿದ್ರು, ಬ್ರಹ್ಮನಿಂದ ಅನೇಕ ಪ್ರಕಾರದವರು ಹುಟ್ಟಿದ್ರು, ಋಷಿ ಮುನಿಗಳೆಲ್ಲ ಬ್ರಹ್ಮನಿಂದ ಬಂದರು. ಈ ರೀತಿ ಅನೇಕರು ಹುಟ್ಟಿದ ಹಾಗೆ ಬ್ರಹ್ಮದ್ವಾರ ಬರೀತಾರೆ. ಅಂದ್ರೆ ಹೇಗೆ ಇದು ಆರಂಭ ಆಯಿತು ಗೊತ್ತಿಲ್ಲ ಅಂತ ಹೇಳೋರು ಈ ರೀತಿ ಈ ರೀತಿ ಆರಂಭವಾಯಿತು ಎಂದು ಹೇಳ್ತಾರೆ. ಅದೇ ರೀತಿ ನಾವು ಇಸ್ಲಾಂ, ಕ್ರಿಸ್ಟಿಯಾನಿಟಿ ನೋಡಿದ್ರೆ ಅಲ್ಲಿ ಕೂಡ ಏನ್ ಹೇಳ್ತಾರೆ, ಒಂದು ಕಾಲದಲ್ಲಿ ನಿಶ್ಚಲನವಾಗಿತ್ತು ಪ್ರಪಂಚ. ಆವಾಗ ಕರ್ತ ಅಥವಾ ಭಗವಂತ ಸೃಷ್ಟಿ ಮಾಡಬೇಕು ಅಂತ ಅನ್ಕೊಂಡ್ರು, ಏಳು ದಿನ ತಗೊಂಡ್ರು. ಆ ಏಳು ದಿನದಲ್ಲಿ ಆರು ದಿನಗಳಲ್ಲಿ ಈ ಭೂಮಿಯನ್ನು, ಆಕಾಶವನ್ನು, ಸೂರ್ಯ ಚಂದ್ರರನ್ನು, ಪ್ರಪಂಚದಲ್ಲಿ ಗಿಡ ಮರಗಳನ್ನು ಮತ್ತೆ ಧಾನ್ಯಗಳನ್ನು ಕೊಡುವ ಪೈರುಗಳನ್ನು ಎಲ್ಲ ಮಾಡಿದ್ರು. ಆಮೇಲೆ ಒಂದು ಮಣ್ಣಿಂದ ಆದಮನ್ನು ಮಾಡಿದ್ರು. ಆದಮನ ಶರೀರದಿಂದಲೇ ಅವನ ಜೊತೆಗಾರರನ್ನು ಮಾಡಿ ಮತ್ತು ಪ್ರಾಣಿ ಪಕ್ಷಿಗಳನ್ನೆಲ್ಲ ಮಾಡಿದ್ರು. ಆಮೇಲೆ ರೆಸ್ಟ್ ತಗೊಂಡ್ರು. ಈ ರೀತಿ ಭಗವಂತ ಯಾರು, ಅವರು ಹೇಗೆ ರಚನೆ ಮಾಡಿದ್ರು ಅದನ್ನು ಆ ರಿಲಿಜಿಯನು ಹೇಳುತ್ತೆ. ಈ ರೀತಿ ಸೃಷ್ಟಿ ಆಯಿತು ಅಂತಾನು ಹೇಳ್ತಾರೆ. ಆಮೇಲೆ ಸೃಷ್ಟಿ ಈ ಜಗತ್ತು ಹೇಗಾಯಿತು, ಈ ಪಶು ಪಕ್ಷಿ ಪ್ರಾಣಿಗಳೆಲ್ಲ ಹೇಗೆ ತಯಾರಾಯಿತು ಅಂತ ಅವರು ಬರೆದಿಟ್ಟಿದ್ದಾರೆ. ಆದರೂ ಒಬ್ರಿಗೂ ಗೊತ್ತಿಲ್ಲ ಅಂತಾರೆ. ಪಾಪ ಗೊತ್ತಿದೆಯಾ ಈ ಸೃಷ್ಟಿ ಬಗ್ಗೆ ಅಂದ್ರೆ ಗೊತ್ತಿಲ್ಲ ಅಂತಾರೆ. ಆಮೇಲೆ ಸೃಷ್ಟಿ ಹೀಗೀಗ ಆಯಿತು ಅಂತ ಡೀಟೇಲು ಎಲ್ಲ ರಿಲಿಜಿಯನು ಕೊಡ್ತಾರೆ. ಆಗ ಅವ್ರಿಗೆ ಗೊತ್ತಿದೆಯಾ ಅಥವಾ ಗೊತ್ತಿಲ್ವಾ? ಇದೆಲ್ಲ ಡೀಟೇಲ್ ಕೊಟ್ಟು ನಮಗ್ ಗೊತ್ತಿಲ್ಲ ಅಂದ್ರೆ ಹೇಗೆ? ಕಾರಣ ಏನಂದ್ರೆ ಇವತ್ತುವರೆಗೂ ಚರ್ಚೆ ಆಗಿರೋ ವಿಷಯ ಭಗವಂತ ಇದಾರಾ ಇಲ್ವಾ ಅನ್ನೋ ಅದನ್ನು ಪ್ರೂಫ್ ಮಾಡಕ್ಕೆ ಇಡೀ ಜಗತ್ತಿನಲ್ಲಿರುವ ಎಲ್ಲರೂ ಹೋರಾಡ್ತಾನೆ ಇದ್ದಾರೆ. ಇವತ್ತುವರೆಗೂ ಕ್ರಿಸ್ಟಿಯಾನಿಟಿ ಹೇಳುತ್ತೆ ಭಗವಂತನನ್ನು ನೋಡೋಕೆ ಆಗುವುದಿಲ್ಲ, ಅವರು ನೋಡುವಂಗೆ ಇಲ್ಲ, ಅವರು ಅಷ್ಟೇ ಡೀಟೇಲ್ ಕೊಡುತ್ತೆ ವಿನಃ ಅವರು ಹೇಗೆ ಇದ್ರು ಅದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ಅವರ ರೂಪ ಅವರು ಹೇಳಲಿಲ್ಲ. ಇಬ್ರಾಹಿಂ ಮೋಸ ಅವರಿಗೆ ನೆಕ್ಸ್ಟ್ ಬಂದ ಮೋಸಸ್ ಮುಂತಾದವರು ಭಗವಂತನ್ನು ಮಾತಾಡ್ಸೋದನ್ನು ಕೇಳಿಸ್ಕೊಂಡ್ರು. ಕ್ರೈಸ್ತನು ಭಗವಂತ ಮಾತಾಡೋದು ಕೇಳಿಸ್ಕೊಳ್ತಾರೆ. ಆ ರೀತಿ ಎಲ್ಲ ಹೇಳಿದ್ರು ಕೂಡ, ತಂದೆ ಜೊತೆಯಲ್ಲಿ ಅವ್ರು ಮಾತಾಡ್ತಾ ಇದ್ರು ಎಂದೆಲ್ಲ ಹೇಳಿದ್ರು ಕೂಡ, ಅವರು ಏನ್ ಮಾಡ್ತಾರೆ, ಯಾರಿಂದ ಮಾಡ್ತಾರೆ, ಹೇಗೆ ನಮ್ಮ ಅನುಕೂಲಗಳು ಬರುತ್ತೆ, ಇದು ಯಾವುದು ಅವ್ರಿಗೆ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ. ಪ್ರಾರ್ಥನೆ ಮಾಡ್ತಾರೆ, ಏನೋ ಅನುಕೂಲ ಆಗುತ್ತೆ ಅಂತ ಇವತ್ತಿನ ಭಕ್ತರು ತಿಳ್ಕೊಂಡಿದ್ದಾರೆ. ಆ ಭಾಗ್ಯಗಳು ಹೇಗೆ ಬರುತ್ತೆ ನಮ್ಗೆ, ಎಲ್ಲಿ ಕೂತ್ಕೊಂಡು ಕೇಳ್ತಾರೆ ಭಗವಂತ ಈ ವಿಷಯಗಳನ್ನೂ ಗೊತ್ತಿಲ್ಲ. ಒಂದ್ ವೇಳೆ ಸರ್ವವ್ಯಾಪಿಯಾಗಿದ್ದು ಕೇಳಿಸ್ಕೊಳ್ತಾರೆ ಏನೋ, ಆ ಒಂದು ಮನೋಸ್ಥಿತಿಗೆ ಬಂದಿದ್ದಾರೆ. ಆದ್ರೂ ಅದನ್ನು ಕಾಯಮಾಗಿ ಹೇಳುವರಿಲ್ಲ. ಈ ರೀತಿ ಇರ್ಬೋದು, ಆ ರೀತಿ ಇರಬಹುದು, ಈ ರೀತಿ ಇರಬಹುದು ಎಂದು ಹೇಳ್ತಾರೆ ವಿನಃ ಹೀಗೇನೆ ಅಂತ ಹೇಳುವವರು ಯಾರೂ ಇಲ್ಲ, ಒಬ್ಬರೂ ಇಲ್ಲ. ಸ್ವರ್ಗದಲ್ಲ ಅವ್ರ ಬಗ್ಗೆ ಚಿಂತನೆ ಕೂಡ ಯಾರಿಗೂ ಇರ್ಲಿಲ್ಲ. ಅಲ್ಲಿ ಯಾರು ಹೇಳಲಿಲ್ಲ, ಕೇಳಲೂ ಇಲ್ಲ. ದ್ವಾಪರದಿಂದ ಕಲಿಯುಗವರೆಗೂ ಅನೇಕ ಪ್ರಕಾರವಾದ ಅಭಿಪ್ರಾಯಗಳನ್ನು ಹೇಳ್ತಾರೆ. ಅದೊಂದು ಆದಿ ಸ್ತ್ರೀ ಶಕ್ತಿ ಅಂತ ಹೇಳೋರು, ಅಥವಾ ಆದಿ ಶಿವ ಎಂದು ಪುರುಷ ಶಕ್ತಿಯನ್ನು ಹೇಳೋರು. ಈ ತರ ಕನ್ಫ್ಯೂಷನ್ ಆದ ಒಂದು ವಿಷಯ ಇದೆ ವಿನಃ ಈ ಶಾಸ್ತ್ರಗಳಲ್ಲಿ ಯಥಾರ್ಥತೆಯನ್ನು ಯಾರು ತಿಳಿಸ್ಕೊಟ್. ಆನಂತರ ಗೀತೆ, ಭಗವದ್ಗೀತೆ ಭಗವಾನು ವಾಚ ಅಂತ ಇದೆ. ಅದರಲ್ಲಿ ಏನಿದೆ ಅಂದ್ರೆ ಎಲ್ಲವೂ ನನ್ನಿಂದಲೇ ಉಂಟಾಗುತ್ತೆ, ನನ್ನಿಂದಲೇ ಅದು ಕೊನೆಗೊಳ್ಳುತ್ತೆ ಎಂದು ಹೇಳಲಾಗುತ್ತೆ. ಅವರೇ ಅಲ್ಲ ಎಂದು ಹೇಳ್ತದೆ ಕುರಾನ್ ಕೂಡ, ಅವರೇ ಅಲ್ಲ, ಅವರಿಂದಲೇ ಎಲ್ಲವೂ ಆಗುತ್ತೆ ಅಂತ. ಒಮೆಗಾ, ಅಲ್ಫಾ ಅವರು ಒಮೆಗಾ, ಈ ಶಬ್ದ ಮೋಸಸ್ ದ್ವಾರ ಬಂದಿದ್ದು ಅನ್ನೋದು ತಿಳಿದಿದೆ. ಆದರೆ ಅಲ್ಫಾ ಅನ್ನೋದು ಒಮೆಗಾ ಅನ್ನೋದು ಹೇಗೆ ಅನ್ನೋದು ಅಲ್ಲಿಯೂ ಎಕ್ಸ್ಪ್ಲನೇಷನ್ ಇಲ್ಲ. ಅದೇ ಆಲ್ಫಾ ಒಮೆಗಾ ಅನ್ನೋದು ಹಿಂದೂ ಧರ್ಮದಲ್ಲಿಯೂ ಹೇಳ್ತಾರೆ, ಗೀತೆಯಲ್ಲೂ ಅದರ ಒಂದು ಡೀಟೇಲ್ ಇದೆ. ಆದರೂ ಅದು ಹೇಗೆ ಅನ್ನೋದೇ ಶಬ್ದಗಳು ಮಾತ್ರ ಇದೆ ಎಲ್ಲ ಕಡೆ. ಆ ನಂತರ ವಿಜ್ಞಾನಿಗಳು ಹೇಳ್ತಾರೆ, ಈ ಒಂದು ಪಂಚತತ್ವಗಳಿಂದ ಕೂಡಿದ ಈ ಒಂದು ವಿಶ್ವ ಇದನ್ನು ಯಾರು ತಯಾರು ಮಾಡಕ್ಕೆ ಆಗುವುದಿಲ್ಲ ಮತ್ತು ಇದನ್ನು ವಿನಾಶ ಮಾಡಕ್ಕೂ ಆಗುವುದಿಲ್ಲ ಅಂತ ವಿಜ್ಞಾನವು ಹೇಳ. ಅದೇ ಆತ್ಮಗಳು ಕೂಡ ಅನಾದಿ, ಆತ್ಮಗಳು ಅವಿನಾಶಿ ಎಂದು ಪರಮಾತ್ಮ ಗೀತೆಯಲ್ಲಿ ಹೇಳಿದಂಗೆ ಮಾತು. ರಚನೆ ಅಂದ್ರೆ ಎರಡು ಪ್ರಕಾರ, ಒಂದು ಪ್ರಕೃತಿಯ ರಚನೆ, ಮತ್ತೊಂದು ಆತ್ಮಗಳ ರಚನೆ. ಅವಿಯಿಂದ ಹೇಳಿದ್ಮೇಲೆ ರಚನೆ ಹೇಗಾಗುತ್ತೆ?
ಆ ರಚನೆ ಆದ್ರೆ ಅದಕ್ಕೆ ಆದಿ ಅನ್ನೋದು ಇರುತ್ತೆ, ರಚನೆ ಅಂತ ಇದ್ರೆ ಅದಕ್ಕೆ ಅಂತ್ಯ ಅನ್ನೋದು ಇರುತ್ತೆ. ಅನಾದಿಯಾದ ಪ್ರಕೃತಿ, ಅನಾದಿಯಾದ ಆತ್ಮ ಅಂದಮೇಲೆ ಅದು ಹೇಗೆ ರಚನೆಗೆ ಒಳಗಾಗುತ್ತೆ? ಯಾವ ವಿಷಯನೂ ಗೊತ್ತಿಲ್ಲ, ಎಲ್ಲವೂ ಕನ್ಫ್ಯೂಷನ್. ಎಲ್ಲ ವಿಷಯಗಳು ಹೇಳಿದ್ದಾರೆ, ಆದ್ರೆ ಯಾರಿಗೂ ಏನು ಗೊತ್ತಿಲ್ಲ. ಕಾರಣ ಅಸಂಪೂರ್ಣವಾಗಿದೆ ಹೇಳಿದ ವಿಷಯಗಳೆಲ್ಲ. ಇಡೀ ಜಗತ್ತಿನ ನಾಲ್ಕಾರು ಕಡೆ ನಾವು ತಿರುಗಿ ಎಲ್ಲಾ ಶಾಸ್ತ್ರಗಳನ್ನು ನಾವು ದೀರ್ಘವಾಗಿ ಅದನ್ನು ಪರಿಶೋಧನೆ ಮಾಡಿದ್ರೂ ಕೂಡ ಸಿಗುವ ಉತ್ತರ ಇದೆ. ಇದನ್ನು ರಚನೆ ಮಾಡೋಕ್ಕೂ ಆಗುವುದಿಲ್ಲ, ವಿನಾಶ ಮಾಡೋಕ್ಕೂ ಆಗುವುದಿಲ್ಲ ಅಂತ ಪ್ರಕೃತಿ ಬಗ್ಗೆಯಾದ ಒಂದು ಡೀಟೇಲ್ ಕೊಡುವಂತ ವಿಜ್ಞಾನಿಗಳು ಕೂಡ ಅನಾದಿಯಾಗಿ ಹೇಗಿರುತ್ತೆ ಅದು. ಈಗ ಜಗತ್ತಿನ ಕಂಡೀಷನ್ ಚೇಂಜ್ ಆಗ್ತಾನೆ ಇರುತ್ತೆ ಅಂದ್ರೆ ಇದಕ್ಕೆ ಕಾರಣ ಏನು? ಅವರು ಕೆಮಿಕಲ್ ರಿಯಾಕ್ಷನ್ ಎಂದು ಹೇಳ್ತಾರೆ. ಬಟ್ ಇದು ಮುಗಿಯಲ್ಲ ಅಂತ ನೀವು ತೀರ್ಮಾನವಾಗಿ ಯಾಕೆ ಹೇಗೆ ಹೇಳ್ತೀರಾ ಅಂದ್ರೆ ಅದಕ್ಕೂ ಉತ್ತರ ಯಥಾರ್ಥವಾಗಿ ಬರಲ್ಲ. ಎಲ್ಲರೂ ಯಾವುದೋ ಒಂದನ್ನು ಹೇಳ್ತಾರೆ, ಯಾವುದೋ ಒಂದು ಆಧಾರದಲ್ಲಿ ಹೇಳ್ತಾರೆ, ಬಟ್ ಅದರ ಯಥಾರ್ಥ ಸತ್ಯತೆ ಅನ್ನೋದು ಯಾರೂ ಕೂಡ ಸ್ಪಷ್ಟೀಕರಣ ಮಾಡ್ಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಬಾಬರವರು ಹೇಳ್ತಾರೆ, ಅಲ್ಲಿ ಗೀತೆಯಲ್ಲೂ ಹೇಳಲಾಗಿದೆ, ಅಧರ್ಮ ಹೆಚ್ಚಾದಾಗ ನಾನು ಬರ್ತೀನಿ, ನಿಮಗೆ ನನ್ನ ಪರಿಚಯವನ್ನು ಕೊಡ್ತೀನಿ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸ್. ಅಂದ್ರೆ ನಾನು ನನ್ನ ಬಗ್ಗೆಯಾದ ತಿಳುವಳಿಕೆಯನ್ನು ಕೊಡ್ತೀನಿ, ನಿನ್ನದೇ ಆದಂತ ಆದಿ ಮಧ್ಯ ಅಂತ್ಯವನ್ನು ನಾನು ತಿಳಿಸ್ತೀನಿ ಅಂತ ಅರ್ಜುನನಿಗೆ ಹೇಳಿದ ಹಾಗೆ ನಿನ್ನ ಬಗ್ಗೆ ಎಂದಲ್ಲಿ ಹೇಳಿದ್ದು ಯಾರನ್ನು? ಅರ್ಜುನ. ಆದಿ ಮಧ್ಯ ಅಂತ್ಯ ಅಂದ್ರೆ ಆ ಜನ್ಮದ ಆದಿ ಮಧ್ಯ ಅಂತ್ಯನ, ಅಥವಾ ಅವನು ಹಿಂದೆ ಇದ್ದ ಕ ಕತೆ ಮತ್ತು ಮುಂದೆ ತಗೊಳ್ಳುವ ಜನ್ಮಗಳ ಕಥೆಯ ಬಗ್ಗೆ ಹೇಳ್ತಾರ ಅಂದ್ರೆ ಅದು ಹೇಗೆ ತಿಳ್ಕೊಳ್ಳೋದು? ಅಲ್ಲಿ ಡೀಟೇಲ್ ಅರ್ಜುನ ಹಿಂದಿನ ಜನ್ಮದಲ್ಲಿ ಏನೇನಾಗಿದ್ದ ಅಂತ ಡೀಟೇಲ್ ಗೀತೆಯಲ್ಲಿ, ಅವನು ಮುಂದೆ ಏನೇನ್ ಜನ್ಮ ತಗೊಳ್ಳಲಿದ್ದಾನೆ ಅದು ಗೊತ್ತಿಲ್ಲ. ಅಥವಾ ಅದೇ ಜನ್ಮದಲ್ಲಿ ಕೂಡ ಅದೇ ಜನ್ಮದಲ್ಲಿ ಕೂಡ ಅವನ ಅಂತ್ಯ ಏನಾಗಲಿದೆ ಎನ್ನುವ ವಿಷಯ ಕೂಡ ಕೃಷ್ಣ ಹೇಳಿದಂಗೆ ಎಲ್ಲಿಯೂ ಬರೆಯಲ್ಪಟ್ಟಿಲ್ಲ. ಅವ್ರುಗಳಿಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು. ಕೃಷ್ಣ ಶರೀರ ಬಿಟ್ಟ ಮೇಲೆ ಕೃಷ್ಣನಿಲ್ಲದ ಭೂಲೋಕದಲ್ಲಿ ನಾವು ಇರೋದು ಬೇಡ ಅಂತ ಮೇರು ಪರ್ವತದ ಕಡೆ ಹೋದ್ರು ಎಂದು ಬರೆದಿದ್ದಾರೆ ವಿನಃ, ಅಲ್ಲಿ ಕರ್ಗೋದ್ರು ಅಲ್ಲಿ ಸತ್ತೋದ್ರು ಎಂದಿದೆ ವಿನಃ ಅದೇ ಅವನ ಅಂತ್ಯ ಅಂತ ಕೃಷ್ಣ ಹೇಳಿದಂಗೆ ಎಲ್ಲಾದ್ರೂ ಇದೆಯಾ ಅಂದ್ರೆ ಅದು ಇಲ್ಲ. ಹಾಗಾದ್ರೆ ಒಂದು ಜನ್ಮದ ಆದಿ ಮಧ್ಯ ಅಂತ್ಯವ ಅಥವಾ ಈ ಜನ್ಮದ ಹಿಂದಿನ ಜನ್ಮಗಳ ಜ್ಞಾನವೋ ಅಥವಾ ಮುಂದಿನ ಜನ್ಮಗಳ ಜ್ಞಾನವೋ ಅನ್ನೋದು ಇಲ್ಲ. ಯಾಕಂದ್ರೆ ಮಹಾಭಾರತದಲ್ಲಿ ಅರ್ಜುನ ಸ್ವರ್ಗಕ್ಕೆ ಹೋದಂಗೆ ಮುಗಿಸ್ತಾರೆ. ಅವ್ರ ಶರೀರವನ್ನು ಬಿಟ್ಟು ಎಲ್ಲರೂ ಸ್ವರ್ಗಕ್ಕೆ ಹೋದ್ರು, ಸ್ವಲ್ಪ ಸಮಯ ನರಕದಲ್ಲಿದ್ದು ಆಮೇಲೆ ಸ್ವರ್ಗಕ್ಕೆ ಹೋದ್ರು ಅಂತ ತೋರಿಸ್ತಾರೆ. ಆಗ ಮುಂದಿನ ಜನ್ಮಗಳಿತ್ತು ಅನ್ನೋ ವಿಷಯ ತೋರಿಸಲ್ಲ ಅಲ್ಲಿ. ಅದರಿಂದ ರಚನೆಯ ಆದಿ ಮಧ್ಯ ಅಂತ್ಯ ಯಾರು ರಚನೆ ಮಾಡಿದ್ರು? ಅದೇ ಅರ್ಜುನನನ್ನು. ಇಂದ್ರನಿಂದ ಕುಂತಿಗೆ ಸಿಕ್ಕಿದ ಮಗ ಅರ್ಜುನ. ಅದರಲ್ಲಿ ಭಗವಂತನ ರಚನೆ ಎಲ್ಲಿದೆ? ಆ ಪಾತ್ರಧಾರಿಯ ರಚನೆ ಎಲ್ಲಿದೆ? ಹಾಗಾದ್ರೆ ಭಗವಂತ ಅವನನ್ನು ರಚನೆ ಮಾಡಿದ ವಿಧಿ ಏನು? ಇದು ಯಾವ ಯಾವ ಪ್ರಶ್ನೆಗೂ ಉತ್ತರವಿಲ್ಲ ಪ್ರಪಂಚದಲ್ಲಿ. ಆದ್ರೆ ಬಾಬಾರವ್ರು ನಮ್ಗೆ ಎಲ್ಲಾ ವಿಷಯವನ್ನು ಸ್ಪಷ್ಟ ಮಾಡ್ತಾರೆ. ಇಲ್ಲಿ ಸಕಲ ಜ್ಞಾನವೂ ನಮ್ಗೆ ತುಂಬಿಸ್ತಿದ್ದಾರೆ. ಜಗತ್ತಿಗೆ ಒಬ್ಬರಿಗೂ ಗೊತ್ತಿಲ್ಲ. ಅವ್ರು ಯಾವುದೇ ಪೊಸಿಷನ್ ಅಲ್ಲಿ ಇರ್ಲಿ, ಏನೇ ಪಾತ್ರ ಮಾಡಿರ್ಲಿ, ಮಹಾತ್ಮನೋ ಅಥವಾ ಧರ್ಮಪಿತಾನೋ ಅಥವಾ ದೇವಾತ್ಮಗಳು, ಯಾರಿಗೂ ಗೊತ್ತಿಲ್ಲದೆ ಇರೋ ರಹಸ್ಯ ರುದ್ರ ಬುದ್ಧಿ ಇದ್ದ ನಮಗೆ ಬಂದು ತಂದೆ ತಿಳಿಸ್ತಿದ್ದಾರೆ ಇವತ್ತು. ಪ್ರಕೃತಿ ಅನಾದಿ, ಅದು ಅವಿನಾಶಿನೇ. ಆತ್ಮನೂ ಅನಾದಿನೇ, ಅವನು ಅವಿನಾಶಿ. ಆದ್ರೆ ನಾಶ ಸಮೀಪಕ್ಕೆ ಹೋಗ್ಬಿಡ್ತದೆ. ಇವತ್ತು ತನ್ನ ರೂಪವನ್ನೇ ತಾನೇ ವಿನಾಶ ಮಾಡ್ಕೊಳ್ತಾ ಇದೆ. ಭೂಮಿ ಮೇಲೆ ಹತೋಟಿ ಮಾಡುತ್ತೆ ಪ್ರವಾಹಗಳು, ಬಿರುಗಾಳಿ, ಮಳೆ, ಇವೆಲ್ಲ ಭೂಮಿಯ ರೂಪರೇಖೆಯನ್ನು ಬದಲಾಯಿಸ್ತಾ ಇದೆ. ಖಂಡಗಳು ಚೇಂಜ್ ಆಗ್ತಾ ಇದೆ, ನೋಡ್ತಾ ಇದೆ. ಆಗ ಪ್ರಕೃತಿನ ಒಂದರ ಮೇಲೆ ಒಂದು ತನ್ನಲ್ಲೇ ತಾನು ದಾಳಿ ಮಾಡ್ಕೊಳ್ತಾ ಇದೆ, ಅದನ್ನ ನಾವು ನೋಡ್ತಾ ಇದೀವಿ. ತನ್ನೊಳಗೆ ತಾನು ಅಂದ್ರೆ ಒಂದು ತತ್ವದ ಮೇಲೆ ಇನ್ನೊಂದು ತತ್ವ ಆಡಳಿತ ಮಾಡ್ತಾ ಇರೋದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಈಗ ಸೂರ್ಯನಿಂದ ಬರುವಂತ ಆ ಒಂದು ಸ್ಫೋಟಗಳು ಭೂಮಿ ಕಡೆ ಬರ್ತಾ ಇದೆ. ಭೂಮಿ ಏನು ಹೆಚ್ಚು ಕಡಿಮೆ ಆಗಲಿದೆ ಅಂತ ವಿಜ್ಞಾನಿಗಳು ಎಚ್ಚರಿಸ್ತಾ ಇದ್ದಾರೆ. ಆದ್ರೆ ಅಗ್ನಿ ತತ್ವ ಭೂಮಿ ತತ್ವವನ್ನು ತೊಂದರೆ ಮಾಡ್ತಾ ಇದೆ. ಆ ರೀತಿನೇ ಉಳಿದ ಎಲ್ಲವೂ ಭೂಕಂಪಗಳು ಆಗ್ತಾ ಇದೆ. ಅದರಿಂದ ಅನ್ಯ ನಾಲ್ಕು ತತ್ವಗಳು ತೊಂದರೆ ಆಗ್ತಾ ಇದೆ. ತನ್ನೊಳಗೆ ತಾನೇ ಐದು ತತ್ವಗಳು ಒಂದರ ಮೇಲೆ ಒಂದು ಒಂದು ಆ ಯುದ್ಧ ಮಾಡ್ತಾ ಇದೆ. ಅದೇ ರೀತಿ ಆತ್ಮಗಳು ಕೂಡ ತನ್ನ ಕಂಟ್ರೋಲ್ ಅನ್ನು ಮೀರಿದ್ದಾರೆ. ಸ್ವಯಂ ಆ ಒಂದು ಸ್ಥಿತಿ ನಿರಂತರವಾಗಿಲ್ಲ. ಮನಸ್ಸೊಂದು ಹೇಳುತ್ತೆ, ಬುದ್ಧಿ ಒಂದು ಹೇಳುತ್ತೆ, ಸಂಸ್ಕಾರ ಒಂದು ಹೇಳುತ್ತೆ. ಮನಸ್ಸೊಂದು ಹೇಳಿದ್ರೆ ಬಾಯಿ ಒಂದು ಹೇಳುತ್ತೆ, ಕೆಲಸ ಒಂದು ಮಾಡಿ, ಒಂದ್ರ ಜೊತೆಗೆ ಒಂದು ಹೊಂದಾಣಿಕೆ ಇಲ್ಲ. ಮನಸ್ಸು ಬುದ್ಧಿ ಯಾವಾಗಲೂ ಜಗಳ ಮಾಡ್ತಾ ಇರುತ್ತೆ, ಇದು ಸರಿನಾ, ಅದು ಸರಿ ಇಲ್ಲ, ಇದು ಹೀಗೆ. ಹಾಗೆ ಗೊಂದಲವನ್ನು ಇನ್ನೊಂದು ಇಂದ್ರಿಯ ಹಾಳು ಮಾಡ್ತಾ ಇದೆ ಆತ್ಮನಲ್ಲೂ ಕೂಡ.
ಈ ರೀತಿ ತನ್ನ ಆ ಒಂದು ಶಾಂತಿ ಅವಸ್ಥೆಯನ್ನು, ಸುಖದ ಅವಸ್ಥೆಯನ್ನು ಕಳ್ಕೊಂಡಿದ್ದಾರೆ ಆತ್ಮರು. ಅದೇ ರೀತಿನೇ ಪ್ರಕೃತಿ ಕೂಡ ತನ್ನನ್ನು ತಾನೇ ಹುಚ್ಚರಾಗಿ ಮಾಡ್ಕೊಂಡವರು ಹೇಗಿರ್ತಾರೆ ಹಾಗಿದೆ ಎಲ್ಲ ವಿಷಯ. ಹಾಗಾದ್ರೆ ಆತ್ಮನ ವಾಸ್ತವಿಕ ರೂಪ ಸತ್ವ ಪ್ರಧಾನ, ಪ್ರಕೃತಿಯ ವಾಸ್ತವ ರೂಪ ಸತ್ವ ಪ್ರಧಾನ, ಜಡ ಸತ್ವ ಪ್ರಧಾನ, ಪ್ರಕೃತಿ ಚೈತನ್ಯ ಸತ್ವ ಪ್ರಧಾನ, ಇದು ತಮೋ ಪ್ರಧಾನಕ್ಕೆ ಹೊಂದಿ ಹೋಗಿದ್ದಾರೆ ಆತ್ಮರು. ಪ್ರಕೃತಿಯ ತಮೋ ಪ್ರಧಾನ ಅವಸ್ಥೆಯನ್ನು ಹೊಂದಿ ಅಂದ್ರೆ ತಮ್ಮ ವಾಸ್ತವಿಕ ರೂಪ ಸತ್ತೋಗಿದೆ, ಆ ಸತ್ವ ಹೋಗಿದೆ ಅಥವಾ ಸತ್ ಹೋಗಿದೆ, ಸತ್ತೋಗಿದೆ. ಅದನ್ನು ತಿರ್ಗ ಪುನರ್ ನಿರ್ಮಾಣ ಮಾಡಬೇಕು ಪರಮಾತ್ಮ. ಪುನಃ ಅದನ್ನು ಅದರ ವಾಸ್ತವಿಕ ರೂಪಕ್ಕೆ ಅದಕ್ಕೆ ಜನ್ಮ, ಆ ರೀತಿ ಪುನರ್ ಜನ್ಮ ಕೊಡ್ತಾರೆ ಪರಮಾತ್ಮ. ಅನಾದಿಯಾದ ಆತ್ಮನಿಗೆ ಪುನರ್ಜನ್ಮ ಕೊಡ್ತಾರೆ. ಅದೇ ರೀತಿ ಅನಾದಿಯಾದ ಪ್ರಕೃತಿಗೂ ಕೂಡ ಪುನರ್ಜನ್ಮ ಕೊಡ್ತಾರೆ. ಕೊಟ್ಟ ನಂತರ ತಿರ್ಗ ಅವರು ತನ್ನ ಆದಿ ಪಾತ್ರವನ್ನು ಆರಂಭಿಸ್ತಾರೆ. ಹೋಗ್ತಾ ಹೋಗ್ತಾ ಆತ್ಮರು ಆ ಸತ್ವ ಪ್ರಧಾನದಿಂದ ಸತ್ವಕ್ಕೆ ಬಂದ್ಬಿಡ್ತಾರೆ, ಸಾಧಾರಣ ರೂಪಕ್ಕೆ ಬಂದ್ಬಿಡ್ತಾರೆ. ಆ ನಂತರ ರಜೋ, ಆ ನಂತರ ತಮೋ ಆಗ್ಬಿಡ್ತಾರೆ. ಪ್ರಕೃತಿಯ ಕಂಡೀಷನ್ ಅದೇ ರೀತಿ ಆಗ್ಬಿಡುತ್ತೆ ತಿರ್ಗಾ. ಇದೇ ಅದರ ಆದಿ ಮಧ್ಯ ಅಂತ್ಯ. ಆತ್ಮ ಸತ್ವ ಪ್ರಧಾನವಾಗಿದ್ದಾಗ ಹೇಗಿದ್ದ, ಸತ್ವ ಸಾಧಾರಣವಾಗಿದ್ದಾಗ ಏನು ಹೇಗಿದ್ದ, ರಜೋಗುಣಕ್ಕೆ ಬಂದಾಗ ಹೇಗಿದ್ದ, ತಮೋಗುಣಕ್ಕೆ ಬಂದಾಗ ಏನಾದ, ಮತ್ತು ಪ್ರಕೃತಿಯು ಸತ್ವ ಪ್ರಧಾನದಿಂದ ತಮೋ ಪ್ರಧಾನ ಬರೋವರೆಗೂ ಅದರ ಒಂದು ಜಾಗ್ರಫಿ ಕಂಡೀಷನ್ ಹೇಗಾಯ್ತು, ಆತ್ಮಗಳ ಹಿಸ್ಟ್ರಿ ಹೇಗಾಯ್ತು, ಆದಿ ಮಧ್ಯ ಅಂತ್ಯ ಹಿಸ್ಟ್ರಿ ಇವ್ರದ್ದು ಏನಾಯ್ತು. ಹಾಗಾದ್ರೆ ಪೂರ್ತಿ ವಿಶ್ವದ ಹಿಸ್ಟ್ರಿ ಜಾಗ್ರಫಿಯನ್ನು ತಂದೆ ಹೇಳ್ಕೊಡುವಂತ ವಿಷಯವೇ ರಚನೆಯ ಆದಿ ಮಧ್ಯ ಅಂತ್ಯ ಜ್ಞಾನ ಅಂತ ಬಾಬಾ ಹೇಳ್ತಾರೆ. ಇಡೀ ವಿಶ್ವಕ್ಕೆ ಪರಮಾತ್ಮ ಮಾಲೀಕರಾಗಿದ್ದಾರೆ. ಎಲ್ಲವೂ ಅವರಿಷ್ಟ ಪ್ರಕಾರ ನಡೆಯುತ್ತೆ. ಎಲ್ಲ ಭಗವಂತನಿಚ್ಛೆ ಇಲ್ಲದೆ ಯಾವುದು ಇಲ್ಲಿ ನಡೆಯಲ್ಲ. ಎಲ್ಲವೂ ಅವನ ಆಡಳಿತಕ್ಕೆ ಒಳಪಟ್ಟಿದೆ ಎಂದು ಎಲ್ಲ ರಿಲಿಜಿಯನ್ ಹೇಳ್ತಾರೆ. ಅದೇ ಕ್ರೈಸ್ತ ಬಂದು ಕೂಡ ಏನ್ ಹೇಳ್ತಾನೆ, ನಾನೊಬ್ಬನೇ ಮಗ ಅಂತ ಹೇಳ್ಕೊಳ್ಳೋನು ಕೂಡ ತಂದೆಯ ಚಿತ್ತದ ಅನುಸಾರವೇ ನಾನು ನಡೀತೀನಿ, ನನ್ನ ಚಿತ್ತದ ಅನುಸಾರ ನಾನು ನಡೆಯಕ್ ಬಂದಿಲ್ಲ, ಆಗಲ್ಲ ಅಂತ ಹೇಳಿ. ಎಲ್ರೂ ಕೂಡ ಅವರನ್ನು ನಂಬಿ ಅವರ ಸಲಹೆ ಆಧಾರದಲ್ಲೇ ಬದುಕಬೇಕಾಗಿದೆ ಅನ್ನೋದನ್ನು ಹೇಳ್ತಾರೆ. ಹಿಂದೂ ಧರ್ಮದಲ್ಲಂತೂ ಪ್ರತಿಯೊಬ್ಬರ ಜೀವನದಲ್ಲಿ ಸುಖವೋ ದುಃಖವೋ ಭಗವಂತನೇ ಕೊಡ್ತಾ ಇದ್ದಾರೆ ಅಂತ ಅನ್ಕೊಳ್ತಾ ಇದ್ದಾರೆ. ನಮಗೆ ಭಗವಂತ ಒಳ್ಳೆ ಬದುಕು ಕೊಡ್ಬೇಕು, ನಮ್ಗೆ ಆರೋಗ್ಯ ಕೊಡ್ಬೇಕು, ಇಲ್ಲಾಂದ್ರೆ ಕೊಡುವಂತ ಯಜಮಾನ ಅವ್ರು, ಆ ಪವರ್ ಅವ್ರ ಹತ್ರ ಇದೆ, ಆಲ್ಮೈಟಿ ಅಥಾರಿಟಿ. ಅದರಿಂದ ಮಾಲೀಕ, ಅದರಿಂದಲೇ ಪರಮಾತ್ಮನನ್ನು ಈಶ್ವರ್ ಅಂತ ಹೇಳ್ತಾರೆ, ಪರಂ ಈಶ್ವರ್ ಅಂತ ಹೇಳ್ತಾರೆ. ಅದೇ ರೀತಿನೇ ಗಾಡ್ ಫಾದರ್ ಮೂಲ ಅಂತ ಹೇಳ್ತಾರೆ.
ಮತ್ತು ಅಲ್ಲಾಹ್ ಎಂದು ಹೇಳ್ತಾರೆ. ಅಲ್ಲಾಹ್ ಅಂದ್ರೆ ಎಲ್ಲರಿಗೂ ಮಿಗಿಯಾದ ಆ ರೀತಿ ಮಾಲೀಕನಾಗಿ ನೋಡ್ತಾರೆ. ಅಂದ್ರೆ ಅರ್ಥವೇ ಆತ್ಮಗಳ ತಂದೆ. ಎಲ್ಲರ ಲೆಕ್ಕ ಅವರ ಹತ್ರ ಇದೆ. ಆ ಲೆಕ್ಕವನ್ನು ನೋಡಿ ಅವರವ್ರಿಗೆ ಅವರವರ ಭಾಗ್ಯವನ್ನು ಉಂಟು ಮಾಡಿಕೊಡುವಂತವರು ತಂದೆಯಾಗಿದ್ದಾರೆ. ಬೇಹದ್ದಿನ ಮಾಲೀಕ ಅಂದ್ರೆ ಅರ್ಥ ಅದು ಯಾರವರು? ಬೇಹದ್ದಿನ ತಂದೆಯಾಗಿದ್ದಾರೆ. ಈ ವಿಷಯ ಕೂಡ ಗೊತ್ತಿಲ್ಲ. ಮಾಲೀಕನೂ ಅವರೇನೆ, ತಂದೆಯು ಅವರೇನೆ ಅನ್ನೋದು ಗೊತ್ತಿಲ್ಲ. ಇಸ್ಲಾಂ ಹೇಳುತ್ತೆ, ಬೈಬಲ್ ಹೇಳುತ್ತೆ, ಅವರು ಆಕಾಶದಲ್ಲಿ ಅವರ ತಲೆ ಇದೆ, ಭೂಮಿಯಲ್ಲಿ ಅವರ ಕಾಲಿದೆ ಅಂತ ಹೇಳ. ಇಸ್ಲಾಂ ಹೇಳುತ್ತೆ ಆಕಾಶದಲ್ಲಿರುವುದು, ಭೂಮಿಯಲ್ಲಿರುವುದು, ಸಾಗರದಲ್ಲಿರುವುದು ಎಲ್ಲವೂ ಅಲ್ಲಾಹ್ಗೆ ಸ್ವಂತ, ಅವನೇ ಏಕೈಕ ಮಾಲೀಕ ಅಂತ ಅವರು ಹೇಳ್ತಾರೆ. ಆಗ ಈ ಸೃಷ್ಟಿನೇ ಭಗವಂತ ಸೃಷ್ಟಿ ಮಾಡಿದ್ದು ಅಂದ ಮೇಲೆ ಅದರ ಯಜಮಾನ ಅವರೇನೆ ಅಂತ ಹಿಂದೂ ಧರ್ಮನು ಹೇಳ. ಈ ರೀತಿ ಎಲ್ಲ ಧರ್ಮಗಳು ಭಗವಂತನನ್ನು ಮಾಲೀಕ ಅಂತ ಹೇಳುತ್ತೆ. ಸಬ್ಕಾ ಮಾಲೀಕ್ ಏಕ್ ಹೈ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಅವ್ರು ಯಾರು ಅಂದ್ರೆ ಅವರು ವಾಸ್ತವದಲ್ಲಿ ತಂದೆಯಾಗಿದ್ದಾರೆ ಎಂದು ಬಾಬಾ ಹೇಳ್ತಾರೆ. ಇದನ್ನು ಒಬ್ಬರು ತಿಳ್ಕೊಂಡಿಲ್ಲ ಜಗತ್. ಮಕ್ಕಳಾದ ನೀವು ತಂದೆಯಿಂದ, ತಂದೆ ಟೀಚರ್ ಆಗಿ ಬಂದು ನಿಮಗೆ ತಿಳಿಸ್ಕೊಡುವಾಗಲೇ ಈ ಪುರುಷೋತ್ತಮ ಕಲ್ಯಾಣಕಾರಿ ಗೀತಾ ಯುಗದಲ್ಲಿ ನೀವು ತಿಳ್ಕೊಳ್ತಿದ್ದೀರಾ ಅಂತ ಬಾಬಾ ಮಕ್ಕಳಿಗೆ ದಿನ ನೆನಪು ಮಾಡಿಸ್ತಾರೆ. ಓಂ.